ವಿಶೇಷವಾಗಿ ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಯಾರು ಮರಣವನ್ನು ಹೊಂದಿದ್ರೆ 11ನೇ ದಿವಸಕ್ಕೆ ಅವರ ಆ ಕಾರ್ಯಕ್ರಮವನ್ನು ಮರ್ತ್ಬಿಡ್ತೀವಿ. ಹೀಗೆ ಮಹಾತ್ಮ ಗಾಂಧೀಜಿಯವರು ಈ ವೀರ ಆ ಮರಣವನ್ನು ಹೊಂದಿದ್ರು ಅಲ್ವಾ? ಹಾಗೆ ಬಸವಣ್ಣವರು 12ನೇ ಶತಮಾನದಲ್ಲಿ ಲಿಂಗೈಕ್ಯರಾದರು, ಅಕ್ಕ ಮಹಾದೇವಿಯವರಾದರು, ನಾಡಪ್ರಭು ಕೆಂಪೇಗೌಡರಾದರು, ಡಾಕ್ಟರ್ BR Ambedkar ಅವರಾದರು. ಎಲ್ಲ ಮಹನೀಯರ ಜಯಂತಿಯನ್ನು ನಾವು ನೆನೆಸ್ಕೊಂಡು ಅವರ ಆದರ್ಶಗಳನ್ನು ಇವತ್ತು ಸಹ ನಾವು ಮೈಗೂಡಿಸ್ಕೊಂಡು ಒಂದೊಂದು ನಾವು ಅವರ ಸ್ಫೂರ್ತಿಯಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಪ್ರೇಮ ಪೋತೇರ್ ಮಹಾದೇವರವರು ಅವರು ಕಳೆದ 25 ವರ್ಷದಿಂದ ನಿರಂತರವಾಗಿ, ನಾನು ಒಂದು ವರ್ಷನೂ ತಪ್ಪದೆ 25 ವರ್ಷದಿಂದ ಅವ್ರ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದೀನಿ. ಪೋತೇರ್ ಮಹಾದೇವರವರು ನಮಗೆ ಕಳೆದ 30-35 ವರ್ಷದಿಂದ ಸ್ನೇಹಿತರು.
ಗಂಧದ ಕಡ್ಡಿ, ಗಂಧದ ಕಡ್ಡಿ,
ಬಾಲ್ಯದಿಂದಲೂ ನಾವು ವಿದ್ಯಾರ್ಥಿ ಯುವಕರಾದಿಂದಲೂ ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ಸಮಾಜ ಮುಖಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು.
ತುಳಸಿ ಗಿಡಕ್ಕೆ.
ಯಾವ್ದಾದ್ರು ಒಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರಬೇಕು, ಅವರು ಅವ್ರಿಗೆ ಪೂರಕವಾಗಿದ್ದಂಥ ಸಂದರ್ಭದಲ್ಲಿ ಇವತ್ತೆಲ್ಲ ನಮ್ಮ ಮನೆಯವರು ನಮಗೆಲ್ಲ ವ್ಯವಸ್ಥೆಗಳನ್ನು ಮಾಡಿ ಊಟ, ತಿಂಡಿ, ವಸತಿ, ಸೌಕರ್ಯ, ಆರೋಗ್ಯ, ಹಣಕಾಸಲ್ಲಾಗ್ಬೋದು, ಎಲ್ಲದರಲ್ಲೂ ಇದ್ದಾಗ ನಾವು ಮುಂದೆ ಬೆಳಗ್ಗೆದ್ದು ರಾತ್ರಿವರೆಗೂ ಸಹ ಏನಾದ್ರು ನಿರಂತರವಾಗಿ ಸೇವೆಯನ್ನು ಮಾಡೋಕ್ಕೆ ಸಾಧ್ಯವಾಗ್ತದೆ ಅಲ್ವಾ? ಮನೆಯಲ್ಲೇ ಹೆಣ್ಮಕ್ಳು ಯಾಕಲ್ಲಿ ಮಾಡೋಕೆ ಹೋದಿರಿ, ಇಲ್ಲಿ ಯಾಕೆ ಕಾರ್ಯಕ್ರಮ ಮಾಡೋಕೆ ಹೋದಿರಿ, ಅಲ್ಲಿ ಯಾಕೆ ಬಾಳೆಹಣ್ಣು ತಗೊಂಡೋಗಿ ಕೊಟ್ಟಿರಿ, ಇಲ್ಲಿ ಯಾಕೆ ದುಡ್ಡು ಖರ್ಚು ಮಾಡಿದ್ರಿ, ಅಲ್ಲಿ ಯಾಕೆ ಖರ್ಚು ಮಾಡಿದಂತೆ ಮನೆಯಲ್ಲೇ ಆದಾಗ ಪುರುಷ ಮುಂದೆ ಬರೋಕ್ಕೆ ಸಮಾಜ ಕಟ್ಟೋಕ್ಕೆ ಆಗೋದಿಲ್ಲ. ಹಂಗಾಗಿ ಪ್ರತಿಯೊಬ್ಬ ಪುರುಷನ ಗಂಡಸಿನ ಹಿಂದೆ ಒಬ್ಬ ಮಹಿಳೆ ಏನಾದ್ರು ಒಂದು ಸ್ಫೂರ್ತಿಯಾಗಿರ್ಬೇಕು. ಹಾಗೆ ಪ್ರೇಮಾರವರು ಸಹ ನಮ್ಮ ಪೋತೇರ್ ಮಹಾದೇವರ ಜೊತೆ ಕಳೆದ 25 ವರ್ಷದಿಂದ ಅವರು ನಿರಂತರವಾಗಿ ಸ್ಫೂರ್ತಿಯಾಗಿದ್ದು, ಅವರು ಬೆಳಗ್ಗೆ 6 ಗಂಟೆಗೆ ಕೃಷಿ ಮಾಡ್ತಿದ್ರು ಸಹ 9 ಗಂಟೆಗೆ ಮಂಡ್ಯಕ್ಕೆ ಬಂದು ಸಂಜೆವರೆಗೆ 4 ಕಾರ್ಯಕ್ರಮ ಮಾಡ್ತಾಯಿದ್ರು. ಬೆಳಗ್ಗೆ ಗಾಂಧೀಜಿ ಜಯಂತಿ ಮಾಡುವಂಥದ್ದು, ಮಧ್ಯಾಹ್ನಕ್ಕೆ ಬಸವಣ್ಣವ್ರ ಜಯಂತಿ ಮಾಡೋದು, ವೃದ್ಧಾಶ್ರಮದಲ್ಲಿ ಮಾಡೋದು, ಮಕ್ಕಳಿಗೆ ಒಂದು ಎಲ್ಲ ಸ್ಪರ್ಧಾತ್ಮಕವಾದಂತಹ ಒಂದು ಪರೀಕ್ಷೆಗಳನ್ನು, ಒಂದು ಸ್ಪರ್ಧೆಗಳನ್ನು ಕೊಟ್ಟು ಅದರಲ್ಲಿ ಅವರ ಅಂಕಗಳನ್ನು ಗಳಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಪೋತೇರ್ ಮಹಾದೇವ್ ಮಾಡ್ತಾಯಿದ್ರು. ಹಂಗಾಗಿ ಪ್ರೇಮರವರಿಗೆ ಹಾಗೂ ಪೋತೇರ್ ಮಹಾದೇವರಿಗೆ ನೀವೆಲ್ಲ ಒಂದು ಬಾರಿ ಚಪ್ಪಾಳೆ ಹೊಡೆದ್ರ ಮುಖಾಂತರ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಯಾಕೆ ಅಂದರೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಅಲ್ವಾ? ಮನುಷ್ಯ ಸಂಘಜೀವಿ. ನಾವು ಬಂದಾಗ 4 ಜನ ಇದ್ದು, ಆಮೇಲೆ 6 ಆಯಿತು, 8 ಆಯಿತು, 10 ಆಯಿತು, 40 ಆಯಿತು, 50 ಆಯಿತು, ಹಿಂಗೆ ಎಷ್ಟು ಸಂಖ್ಯೆ ನಾವೆಲ್ಲ ಸೇರಿಕೊಂಡು ಪ್ರತಿಯೊಬ್ಬ ಮನುಷ್ಯನು ಸಂಘಜೀವಿ ಅಂತ. ಯಾವ ಒಬ್ಬರೇ ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ ಅಲ್ವಾ? 4-6 ಜನ ಸೇರಿದ್ರೆ ಏನಾದ್ರು ಮಾಡೋದು ಸಾಧ್ಯ. ಆ ನಿಟ್ಟಿನಲ್ಲಿ ಪ್ರೇಮ ಅವರು ಸಹ ಅವರ ಜೀವಿತಾವಧಿಯಲ್ಲಿ ಸಮಾಜಮುಖಿಯಾಗಿ ಸಮಾಜ ಸೇವೆಯನ್ನು ಮಾಡೋದ್ರ ಜೊತೆಗೆ ಮಹಾದೇವರವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬಂದರು. ಅವತ್ತಿನ ದಿವಸ ಕಸ್ತೂರಿ ಸಿರಿಗನ್ನಡ ವೇದಿಕೆ ಆಗ್ಬೋದು, ನಮ್ಮ ಕನ್ನಡ ಸಂಘಟನೆಗಳ ಕಾರ್ಯಕ್ರಮ ಮಾಡೋ ಸಮಯದಲ್ಲಿ ಅವರು ಸಹ ಭಾಗಿಯಾಗ್ತಾ ಇದ್ರು. ಏನಾದರೂ ಮಾಡಿ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಹಂಗಾಗಿ ಅವ್ರಿಗೆ ಭಗವಂತ ಅವರ ಆತ್ಮಕ್ಕೆ ಇನ್ನೂ ಹೆಚ್ಚು ಒಂದು ಶಾಂತಿಯನ್ನು ಕೊಡಲಿ, ಅವರ ಪ್ರೋತ್ಸಾಹ ನಮ್ಮ ನಿಮ್ಮೆಲ್ಲರಿಗೂ ಇನ್ನೂ ಹೆಚ್ಚೆಚ್ಚಾಗಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವೃದ್ಧಾಶ್ರಮದ ತಾಯಿಂದಿರು ನೀವು ಧೃತಿಗೆಡೋದು ಬೇಡ, ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ. ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ಕೋಬೇಕು. ಯಾರೇ ಆದರೂ ಮನುಷ್ಯ ಸಂಘಜೀವಿ ಅಂತೇಳಿ ನಾವು ಆತ್ಮಸ್ಥೈರ್ಯವನ್ನು ಕಳ್ಕೋಬಾರ್ದು. ಒಬ್ಬ ಒಳ್ಳೆ ಮಾತಾಡಿದ್ರೆ ಬಸವಣ್ಣವ್ರು ಹೇಳಿದಾಗೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅನ್ನೋ ರೀತಿಯಲ್ಲಿ ನಾವು ಮಾತಾಡಿದ್ರೆ ನುಡಿದ್ರೆ ಅಲ್ವಾ ನಾಲ್ಕು ಜನ ಸರಿ ಸರಿ ಅಂತ ಹೇಳೋ ರೀತಿನಲ್ಲಿ ಇರಬೇಕು ಅಲ್ವಾ? ದಯವೇ ಧರ್ಮದ ಲಿಂಗ ಮೆಚ್ಚಿ ಹೌದು ನೋಡಿ ಅಣ್ಣ ಹೆಂಗ್ ಹೇಳ್ತಾರೆ.
ಲಿಂಗ ಮೆಚ್ಚಿ.
ನುಡಿದರೆ ಮಾಣಿಕ್ಯದ ದೀಪ್ತಿ ಎಂದರೆ ಇರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದೇನಬೇಕು ಅಂತ. ಲಿಂಗ ಅಂದ್ರೆ ಲಿಂಗ ಬಂದು ಹೌದು ಹೌದು ಅನ್ನೋದಿಲ್ಲ.